ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆ ಮುಂಭಾಗದಲ್ಲಿ ಬಿಜೆಪಿ ಮುಖಂಡರು ಹಾಗೂ ಕಾರ್ಯಕರ್ತರು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಧರಣಿ ಕೂಡುವುದರೊಂದಿಗೆ ಸಿದ್ದರಾಮಯ್ಯ ಸರ್ಕಾರ ಕರ್ನಾಟಕದಲ್ಲಿ ಜನೌಷಧಿ ಕೇಂದ್ರಗಳ ಮುಚ್ಚುವಿಕೆ ಕುರಿತು ಮುಂದಾಗಿರುವ ಕಾಂಗ್ರೆಸ್ ಸರ್ಕಾರವು ಬಿಜೆಪಿಯ ಜನಸಾಮಾನ್ಯರ ಕಲ್ಯಾಣ ಯೋಜನೆಯಾಗಿರುವ ಹಾಗೂ ಸಾಮಾನ್ಯ ಜನರ ಆರೋಗ್ಯದ ಮೇಲೆ ಬರೆ ಎಳೆಯುವಂತೆ ಉದ್ದೇಶಪೂರ್ವಕವಾಗಿ ಸ್ಥಗಿತ ಮಾಡಲು ಮುಂದಾಗಿರುವ ಕಾಂಗ್ರೆಸ್ ಸರ್ಕಾರ ದ್ವೇಷ ರಾಜಕಾರಣಿ ಮಾಡಲು ಮುಂದಾಗಿರುವ ವಿರುದ್ಧ ಬಿಜೆಪಿ ಕಾರ್ಯಕರ್ತರು ಯಾವುದೇ ಕಾರಣಕ್ಕೂ ಇಂತಹ ಉತ್ತಮವಾದ ಯೋಜನೆಯನ್ನು ತೆಗೆಯಬಾರದು ಎಂದು ಘೋಷಣೆಗಳು ಕೂಗಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಮಂಡಳ ಅಧ್ಯಕ್ಷರು ನಾಗರಾಜ್, ಜಿಲ್ಲಾ ಉಪಾಧ್ಯಕ್ಷರು ಸೂರ್ಯ ಪಾಪಣ್ಣ, ಪ್ರಧಾನ ಕಾರ್ಯದರ್ಶಿ ಮಂಜುನಾಥ್, ಯುವ ಮೋರ್ಚಾ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಸಚಿನ್, ಪವಿತ್ರ ಕಾರ್ಯದರ್ಶಿ ಎಸ್ಟಿ ಮೋರ್ಚಾ ಗುರಿಕಾರ್ ರಾಘವೇಂದ್ರ, ಮಂಡಳ ಯುವ ಮೋರ್ಚಾ ಪ್ರಧಾನ ಕಾರ್ಯದರ್ಶಿ ಭರತ್ರಾಮ್, ಎಸ್ಟಿ ಮೋರ್ಚಾ ಅಧ್ಯಕ್ಷ ಹನುಮಂತಪ್ಪ, ಸಾಣೇಹಳ್ಳಿ ಎಸ್ಸಿ ಮೋರ್ಚಾ ಪ್ರಧಾನ ಕಾರ್ಯದರ್ಶಿ ದುರ್ಗೇಶ್, ಬಿಜೆಪಿ ಮುಖಂಡರು ಸೊಲ್ಲೇಶ್, ಕಿಟ್ಟಿ, ಮಣಿಕಂಠ, ಮಾರುತಿ, ಅಜ್ಜಯ್ಯ, ಕೆ ಮೂಗಪ್ಪ ಇನ್ನು ಮುಂತಾದವರು ಇದ್ದರು. ವರದಿ ವೀರೇಶ್ ಎಚ್ ನಾಗ್ಲಾಪುರ್, ವಿಜಯನಗರ ಜಿಲ್ಲಾ.
ಬಹಳ ತುಂಬ ಅನ್ಯಾಯ ಮಾಡ್ತಾ ಇದೆ. ಆಮೇಲೆ ಖಾಸಗಿ ಔಷಧಿ ಕೇಂದ್ರಗಳು ಇವರೇನು ಮಾಲೀಕರು ಬೇರೆ ಸಂಚುಗಳಿಗೆ ಒಳಪಟ್ಟು ಬಡವರ ಮಧ್ಯದ ವರ್ಗದವರಿಗೆ ಆರೋಗ್ಯ ಕೈ ಕೊಡಲಿ ಪೆಟ್ಟು ನೀಡಲಿದೆ. ಔಷಧಿಗಳ ಸಂಸ್ಥೆಯ ಲಾಭಿಗೆ ಮಣಿದು ಈ ಒಂದು ಯೋಜನೆಯನ್ನು ಕೈಬಿಟ್ಟಿದೆ ಅಂತ ಸರ್ಕಾರದ ಮೇಲೆ ಆರೋಪಿಸುತ್ತಾ, ನನಗೆ ಇಲ್ಲಿ ಮಾತಾಡಲು ಅವಕಾಶ ಮಾಡಿಕೊಟ್ಟಂತ ನಮ್ಮೆಲ್ಲ ಕಾರ್ಯಕರ್ತರು ಮತ್ತು ಮುಖಂಡರುಗಳಿಗೆ ವಂದಿಸುತ್ತಾ ನನ್ನೆರಡು ಮಾತುಗಳು ಮುಗಿಸುತ್ತಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಜನವಿರೋಧಿ ಸರ್ಕಾರಕ್ಕೆ, ಜನೌಷಧಿ ಕೇಂದ್ರಗಳನ್ನು ಮುಚ್ಚುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ.
ಭಾರತ್ ಮಾತಾ ಕಿ! ಸರ್ಕಾರಕ್ಕೆ ಸರ್ಕಾರ, ಸರ್ಕಾರಕ್ಕೆ ಸರ್ಕಾರ, ಕಾನೂನಕ್ಕೆ ಕಾನೂನು, ಕಾನೂನಕ್ಕೆ ಕಾನೂನು, ಬಡವರ ವಿರೋಧಿ ಸರ್ಕಾರಕ್ಕೆ, ಬಡವರ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಬಡವರ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ. ಬಂಧುಗಳೇ, ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಏನು ಅದು
ಯಾವುದೇ ಕಾರಣಕ್ಕೂ ಹಿಂತೆಗೆಯಲ್ಲ ಅಂತಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.
ಸರ್ಕಾರಕ್ಕೆ, ಜನವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಸರ್ಕಾರಕ್ಕೆ ಸರ್ಕಾರ, ಕಾನೂನಂತೆ ಕಾನೂನು. ಬೋಲೋ ಭಾರತ್ ಮಾತಾ ಕಿ.
ಆಸ್ಪತ್ರೆಗಳ ಮುಂದೆ ಧರಣಿ ಮಾಡ್ತಕ್ಕಂಥ ಉದ್ದೇಶ ತಮಗೆಲ್ಲ ಗೊತ್ತಿರುವ ಹಾಗೆ, ಏನು ಬಡವರ ಜನೌಷಧಿ ಕೇಂದ್ರಗಳನ್ನು ಮುಚ್ಚುತ್ತಿರುವ ಈ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಪ್ರತಿಭಟನೆಯನ್ನ ನಾವು ಇಲ್ಲಿ ಹಮ್ಮಿಕೊಂಡಿದ್ದೀವಿ.
ಎಲ್ಲ ರಿಪೀಟ್ ಆಗತ್ತೆ.
ನಿಮಗೆಲ್ಲ ಗೊತ್ತಿರೋ ಹಾಗೆ ಈ ಒಂದು ಮುಚ್ಚತಕ್ಕಂಥ ಉದ್ದೇಶ ಖಾಸಗಿ ಮೆಡಿಕಲ್ ಮಾಫಿಯಾಕ್ಕೆ ಮಣಿದು ಈ ಒಂದು ಜನೌಷಧಿ ಕೇಂದ್ರಗಳನ್ನ
ಮನವಿ ಏನಿಲ್ಲ
ಸ್ಥಗಿತಗೊಳಿಸಿದೆ ಅಂತ ಹೇಳೋದಕ್ಕೆ ನಾವು ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ.
ಮನ್ಸದೆ ಮನವಿ ಇಸ್ಕೊಂಡು ಹೋಗಿ ಬಂದಿದ್ದೇನ? ಮನವಿ ಇಸ್ಕೊಂಡು ಹೋಗಿ ಬಂದಿದ್ದೆ.
ಏನು ಎಲ್ಲ ಔಷಧಿಗಳು ಸರ್ಕಾರಿ ಆಸ್ಪತ್ರೆಗಳಲ್ಲಿ ಸಿಗಲ್ಲ, ಕೆಲವಾರು ಔಷಧಿಗಳು ಮಾತ್ರ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಸಿಗುತ್ತೆ, ಅದನ್ನು ಫ್ರೀ ಕೊಡ್ತಾರೆ, ಒಪ್ಕೊಂತೀವಿ. ಆದ್ರೆ ಕೆಲವೊಂದು ಔಷಧಿಗಳು ಡಾಕ್ಟರ್ಗಳನ್ನೇ ಹೊರಗಡೆ ಬರೀತಕ್ಕಂಥ ನಿದರ್ಶನಗಳನ್ನ ನಾವೆಲ್ಲರೂ ಕಣ್ತುಂಬ ನೋಡ್ತಾ ಇದ್ದೀವಿ. ಉದಾಹರಣೆಯಾಗಿ ಬಳ್ಳಾರಿ OPDಗೆ ಹೋದ್ರೆ ಎಲ್ಲ ಚೀಟಿಗಳನ್ನ ಹೊರಗಡೆನೆ ಬರೀತಾರೆ ಅವರು. ಅಲ್ಲಿ ಆ ಮಧ್ಯದಲ್ಲಿ ಜನೌಷಧಿ ಕೇಂದ್ರ ತೆಗೆದಿರೋದ್ರಿಂದ ಈ ಹೊರಗಡೆ ಬರೀತಕ್ಕಂಥ ಔಷಧಿಗಳು ಆ ಜನೌಷಧಿ ಕೇಂದ್ರದಲ್ಲಿ ಸಿಗೋದ್ರಿಂದ ಈ ಖಾಸಗಿ ಮೆಡಿಕಲ್ ಮಾಫಿಯಾ ಅನ್ನೋತಕ್ಕಂಥದ್ದಕ್ಕೆ ಯಾವಾಗ ಅವರಿಗೆ ಬುಡಕ್ ನೀರು ಬಂದಿದೆಯೋ ಹೋಗಿ ಸರ್ಕಾರವನ್ನ ಅಂಗಲಾಚಿದಂಗೆ ಕಾಣುತ್ತೆ. ನಮಗೆ ಇದರಿಂದ ನಮಗೆ ತೊಂದರೆ ಆಗಿದೆ, ದಯಮಾಡಿ ನೀವು ಜನೌಷಧಿ ಕೇಂದ್ರಗಳನ್ನ ಮುಚ್ಚಿದ್ರೆ ನಾವು ನಿಮಗೆ ಇಂತಿಷ್ಟು ಪರ್ಸೆಂಟೇಜ್ ಕೊಡ್ಬೋದೇನೋ ಅನ್ನೋ ಒಂದು ಹುನ್ನಾರ ಸಮೇತ ನಡೆದಿದೆ ಅಂತ ಅನುಮಾನ ವ್ಯಕ್ತವಾಗ್ತಾ ಇದೆ. ಹಾಗಾಗಿ ಈ ಒಂದು ಹುನ್ನಾರವನ್ನ ನಡೆಸಿರ್ತಕ್ಕಂಥ ಖಾಸಗಿ ಮಾಫಿಯಾಗಳು ಸರ್ಕಾರದಲ್ಲಿ ಏನು ನಡೀತಕ್ಕಂಥ ಜನೌಷಧಿ ಕೇಂದ್ರಗಳನ್ನ ಮುಚ್ಚತಕ್ಕಂಥ ಕಾರ್ಯಗಳನ್ನ ನಡೀತಾ ಇದೆ. ಉದಾಹರಣೆಯಾಗಿ ದಿನಬಳಕೆಗೆ ಬೇಕಾಗಿರತಕ್ಕಂಥ BP sugar ಮಾತ್ರೆಗಳನ್ನ ನಾವು ದರ ವ್ಯತ್ಯಾಸಗಳನ್ನ ನೋಡಿದಾಗ ಗ್ಲೋಕೋಮೆಟ್ BP GPಗಳಿಗೆ 18 ರೂಪಾಯಿ ಜನೌಷಧಿ ಕೇಂದ್ರದಲ್ಲಿ ಸಿಕ್ಕರೆ ಖಾಸಗಿ ಮೆಡಿಕಲ್ಗಳಲ್ಲಿ 120 ರೂಪಾಯಿ ಕೊಡ್ತಾ ಇದ್ದಾರೆ. ಸ್ಟೋರೋಮಾಸ್ ಅಂತಂದೇಳಿ 9 ರೂಪಾಯಿಗೆ ಜನೌಷಧಿ ಕೇಂದ್ರಗಳಲ್ಲಿ ಕೊಟ್ಟರೆ ಖಾಸಗಿ ಮೆಡಿಕಲ್ನಲ್ಲಿ ಅದು 85 ರೂಪಾಯಿ ದರವನ್ನು ನಿಗದಿ ಮಾಡಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ಆಮ್ಲ ಅಂತಕ್ಕಂಥ ಒಂದು ಗುಳಿಗೆಯನ್ನ ಜನೌಷಧಿ ಕೇಂದ್ರದಲ್ಲಿ 5 ರೂಪಾಯಿ ಕೊಟ್ಟರೆ 70 ರೂಪಾಯಿ ಖಾಸಗಿ ಮೆಡಿಕಲ್ಗಳಲ್ಲಿ ನೀಡ್ತಕ್ಕಂಥದ್ದು ನಾವೆಲ್ಲ ನೋಡ್ತಾ ಇದ್ದೀವಿ. ಅದೇ ರೀತಿಯಾಗಿ ಇನ್ಸುಲಿನ್ ಅಂತಕ್ಕಂಥ ಇನ್ಸುಲಿನ್ ಟಾಂಟಸ್ ಅಂತಕ್ಕಂಥ ಒಂದು ಇಂಜೆಕ್ಷನ್ ಜನೌಷಧಿ ಕೇಂದ್ರದಲ್ಲಿ 340 ರೂಪಾಯಿ ಕೊಟ್ಟರೆ ಖಾಸಗಿ ಮೆಡಿಕಲ್ನಲ್ಲಿ 750 ರೂಪಾಯಿ ದರ ನಿಗದಿ ಮಾಡಿರ್ತಕ್ಕಂಥದ್ದು ನಾವೆಲ್ಲ ನೋಡ್ತಾ ಇದ್ದೀವಿ. ಅದೇ ರೀತಿಯಾಗಿ ಜನರ ಅಂತಕ್ಕಂಥ ಒಂದು ಟ್ಯಾಬ್ಲೆಟ್ 35 ರೂಪಾಯಿ ಕೊಟ್ಟರೆ ಖಾಸಗಿ ಮೆಡಿಕಲ್ನಲ್ಲಿ 280 ರೂಪಾಯಿ ದರ ನಿಗದಿ ಮಾಡಿ ಇಷ್ಟೊಂದು ಇರ್ತಕ್ಕಂಥ ಜನೌಷಧಿ ಕೇಂದ್ರ ಅತಿ ಕಡಿಮೆ ದರದಲ್ಲಿ ಕೊಡೋದ್ರಿಂದ ಇವರಿಗೆಲ್ಲ ನಮಗೆ ಲಾಸ್ ಆಗ್ತಾ ಇದೆ ಅಂತಂದೇಳಿ ಈ ಜನೌಷಧಿ ಕೇಂದ್ರಗಳನ್ನು ಮುಚ್ಚಿದ್ರೆ ನಮಗೆ ಒಳ್ಳೆ.
ಈ ದಿನ ಜನೌಷಧಿ ಕೇಂದ್ರಗಳನ್ನು ಖಾಸಗಿ ಔಷಧಿ ಮಾರಾಟಗಾರರ ಮಾಫಿಯಾದಿಂದ ಅವರ ಒಂದು ಅಕ್ರಮ ದಂಧೆ ಮತ್ತು ಅಹವಾಲುಗಳಿಗೆ ಒಂದು ಈ ಸರ್ಕಾರ ಭಾಗಿಯಾಗಿ.
ಇಲ್ಲಿ ನಮಗೆ ಒಂದು 100 ರೂಪಾಯಿ ಇರ್ತಕ್ಕಂಥ ಹೊರಗಿನ ಇರ್ತಕ್ಕಂಥ ಔಷಧಿ ಇಲ್ಲಿ 10 ರೂಪಾಯಿ ಜನೌಷಧಿ ಕೇಂದ್ರದಲ್ಲಿ ಸಿಗ್ತಾ ಇತ್ತು. ಅಂತ ಒಂದು ಯೋಜನೆಯನ್ನು ಕೈ ಬಿಟ್ಟಿರೋದು ಬಹಳ ಹೀನಕೃತ್ಯ ಎಂದು ಮತ್ತೊಮ್ಮೆ ಹೇಳ್ತಾ ಇದ್ದೇನೆ. ಲಭ್ಯವಿರುವ 761 ಔಷಧಿಯ ಸರ್ಕಾರಿ ಆಸ್ಪತ್ರೆಯಲ್ಲಿ 761 ಔಷಧಿಗಳು ಸಿಗಬೇಕಾಗಿತ್ತು. ಅಂತರದಲ್ಲಿ ಬರೀ 231 ಮಾತ್ರ ಸಿಗ್ತಾ ಇದೆ ಇಲ್ಲಿ. ಈ ಒಂದು ಇದರಲ್ಲೇ 231 ಸಿಗಿದ್ರಲ್ಲೇ ಮತ್ತೆ ಜನೌಷಧಿ ಕೇಂದ್ರಗಳನ್ನು ಬಂದ್ ಮಾಡ್ಲಿಕ್ಕೆ ಹೊರಟಿದೆ ಇದು. ಈ ಸರ್ಕಾರ ಅತ್ಯಂತ ಕೆಟ್ಟ ಸ್ಥಿತಿಗೆ ತಲುಪ್ತಾ ಇದೆ ಅಂತಂತ ಹೇಳಲಿಕ್ಕೆ ಕಾರ್ಯಕ್ರಮಕ್ಕೆ ಭಾಗವಹಿಸಲೇ ಇಲ್ಲ. ರಾಜಕೀಯ ಪ್ರೇರಿತ ಅಂತಲೇ ಅವರು ಪೂರ್ತಿ ರಾಜಕೀಯನ ಮಾಡ್ತಾ ಇದ್ದಾರೆ. ನಮ್ಮ ಕರ್ನಾಟಕಕ್ಕೆ ಬಹಳ ಅನ್ಯಾಯ ಆಗ್ತಾ ಇದೆ. ಈ ಒಂದು ಕರ್ನಾಟಕ ಸರ್ಕಾರಿ ಆಸ್ಪತ್ರೆಗಳಲ್ಲಿ 207 ಜನೌಷಧಿ ಕೇಂದ್ರಗಳಿವೆ. MSIL 87 ಕಾರ್ಯನಿರ್ವಹಿಸುತ್ತಿದ್ದು, ವೈಯಕ್ತಿಕ ಮಾಲೀಕರಿಂದ ಸುಮಾರು 87, 120 MSIL 87 ವೈಯಕ್ತಿಕವಾಗಿ ಮಾಡ್ತಾರೆ. ವೈಯಕ್ತಿಕವಾಗಿ ಏನೋ ಈಗ ಮೆಡಿಕಲ್ ಶಾಪ್
ಅಧಿಕಾರಕ್ಕೆ ಬಂದಂತ ಕಾಂಗ್ರೆಸ್ ಸರ್ಕಾರ ಇವತ್ತು ತಾನು ಅಧಿಕಾರಕ್ಕೆ ಬಂದ ಮೇಲೆ ಅಂದಿನಿಂದ ಹಿಡಿದು 2 ವರ್ಷ ಆದರೂ ಕೂಡ ಪ್ರತಿಯೊಂದು ನಿರ್ಧಾರವನ್ನು ಕೂಡ ಜನರ ವಿರೋಧ ನಿರ್ಧಾರವನ್ನ ತೆಗೆದುಕೊಳ್ತಾ ಇದ್ದಾರೆ ಬಂಧುಗಳೇ. ಅದರ ಒಂದು ಮುಂದುವರೆದ ಭಾಗವಾಗಿ ಇವತ್ತೇನು ಕೇಂದ್ರ ಸರ್ಕಾರ, ನಮ್ಮ ದೇಶದ ಪ್ರಧಾನಮಂತ್ರಿಗಳು ಈ ದೇಶದ ಬಡ ಜನರು ಆರೋಗ್ಯದಲ್ಲಿ ಯಾರೂ ಕೂಡ ವಂಚಿತರಾಗಬಾರ್ದು ಅಂತೇಳಿ ಬಡವರಿಗೆ ಅತಿ ಅಗ್ಗದ ದರದಲ್ಲಿ ಕೇವಲ ಒಂದು 10% ಅಂದ್ರೆ ಉದಾಹರಣೆ, ಇವತ್ತು ಇಡೀ ನಮ್ಮ ದೇಶದಲ್ಲಿ ಮನೆಗೆ ಒಬ್ಬೊಬ್ರು BP, sugar ಪ್ರತಿಯೊಬ್ಬ ಏನು ಹಿರಿಯ ನಾಗರಿಕರೇನು ಇವತ್ತು ಟ್ಯಾಬ್ಲೆಟ್ಸ್ಗಳನ್ನು ತಗೊಳ್ತಿದ್ರು. ಜನೌಷಧಿ ಔಷಧಿ ಕೇಂದ್ರದಲ್ಲಿ ನಾವು ತಗೊಂಡ್ರೆ, ನಾವು ಹೊರಗಡೆ 1000 ರೂಪಾಯಿ ನಾವು ಔಷಧಿಯನ್ನ ತಗೊಂಡ್ರೆ, ಇಲ್ಲಿ ಜನೌಷಧಿ ಕೇಂದ್ರಕ್ಕೆ ಬಂದ್ರೆ ಕೇವಲ ಒಂದು 100 ರೂಪಾಯಿ ಕೊಟ್ರೆ ಸಾಕು, 1000 ರೂಪಾಯಿ ಬರೋಷ್ಟು ಔಷಧಿಗಳನ್ನ ಇವತ್ತು ನರೇಂದ್ರ ಮೋದಿಯವರು ನಮ್ಮ ದೇಶದ ಪ್ರಧಾನಿಗಳು ಒದಗಿಸ್ತಾ ಇದ್ರು.
ನಾನು ಹಾಕಿನ ನೋಡಿ ಡೀಟೇಲ್ ನಿಮ್ಗೆ ಹಾಕಿನಿ.
ಆದರೆ ಪ್ರಧಾನಮಂತ್ರಿ ಜನೌಷಧಿ ಕೇಂದ್ರ ಅತ್ಯಂತ ಯಶಸ್ವಿಯಾಗಿ ರಾಜ್ಯದಲ್ಲಿ ಬಡವರಿಗೆ ಕಾರ್ಯನಿರ್ವಹಿಸುವುದನ್ನು ಕಂಡು ಅವರ ಒಂದು ಏಳಿಗೆಯನ್ನು ಸಹಿಸಲಾರದೆ ಒಂದು ಕುತಂತ್ರವನ್ನು ಮಾಡಿ ಈ ರಾಜ್ಯದ ಔಷಧಿ ಮಾಫಿಯಾದವರಿಗೆ ಒಂದು ಅನುಕೂಲ ಆಗುವಂತಹ ನಿರ್ಧಾರವನ್ನ ತೆಗೆದುಕೊಂಡು ಇವತ್ತು ಸಿದ್ದರಾಮಯ್ಯನವರು ಜನೌಷಧಿ ಕೇಂದ್ರವನ್ನ ರಾಜ್ಯದ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಬಂದ್ ಮಾಡುವಂತ ವಿಚಾರವನ್ನ ನಿರ್ಧಾರವನ್ನ ಮಾಡಿದ್ದಾರೆ. ಇದು ಬಡವರಿಗೆ ಮಾಡ್ತಕ್ಕಂಥ ಅನ್ಯಾಯ, ದಲಿತರಿಗೆ ಮಾಡ್ತಕ್ಕಂಥ ಅನ್ಯಾಯ, ಶೋಷಿತ ವರ್ಗದವರಿಗೆ ಮಾಡ್ತಕ್ಕಂಥ ಅನ್ಯಾಯ ಅಂತ ಹೇಳಿ ಇವತ್ತು ನಮ್ಮ ಭಾರತೀಯ ಜನತಾ ಪಾರ್ಟಿ ಇವತ್ತು ಇಡೀ ರಾಜ್ಯಾದ್ಯಂತ ಮತ್ತೆ ಬಡವರ ಪರವಾದಂತ ಯೋಜನೆಯನ್ನ ನೀವು ಜಾರಿಗೆ ತರಬೇಕು, ಅಲ್ಲಿಯವರೆಗೂ ಕೂಡ ನಾವು ಬಿಡೋದಿಲ್ಲ ಅಂತ ಹೇಳಿ ಇವತ್ತು ನಾವು ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೇವೆ. ಈ ಕೂಡಲೇ ಅವು ಜನೌಷಧಿ ಕೇಂದ್ರವನ್ನ ಮರುಸ್ಥಾಪನೆ ಮಾಡಬೇಕು. ನೀವು ಯಾವುದೇ ಒತ್ತಡಕ್ಕೆ ಒಳಗಾಗದೆ ನೀವು ಬಡವರ ಪರವಾಗಿ ನೀವು ಕೆಲಸ ಮಾಡ್ತೀವಿ ಅಂತ ಹೇಳಿ ಅಧಿಕಾರಕ್ಕೆ ಬಂದಿದ್ದೀರಿ. ತಾವು ಕೊಟ್ಟ ಮಾತನ್ನ ಉಳಿಸ್ಕೊಳ್ಬೇಕಂತ ಹೇಳಿ ಈ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳು ನಾನು ಒತ್ತಾಯಪೂರ್ವಕವಾಗಿ ಒತ್ತಾಯವನ್ನು ಮಾಡ್ತಾ ಇದ್ದೇನೆ. ಮಾತಾಡ್ಲಿಕ್ಕೆ ಇದಕ್ಕಾಗಿ ಮುಂದಿನ ದಿನಮಾನಗಳಲ್ಲಿ ಬಡವ ಈ ತಾಲೂಕಿನ ಜನ, ಈ ರಾಜ್ಯದ ಜನ ಇಂಥ ಜನ ವಿರೋಧಿ ಸರ್ಕಾರದ ನೀತಿಗಳನ್ನು ತೆಗೆದುಕೊಳ್ತಾ ಇದೆ. ಅವರ ತಕ್ಕ ಪಾಠವನ್ನ ಕಾಂಗ್ರೆಸ್ ಸರ್ಕಾರಕ್ಕೆ ಈ ರಾಜ್ಯದ ಜನ, ಈ ತಾಲೂಕಿನ ಜನ ಕಲಿಸ್ಬೇಕು ಅಂತೇಳಿ ಈ ಮೂಲಕ ನಾನು ಒತ್ತಾಯವನ್ನು ಮಾಡ್ತಾ ಈ ಸಂದರ್ಭದಲ್ಲಿ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ಒಂದ್ಸಲ ನನ್ನ ಮಾತು ವಿರಾಮ.
ಎಲ್ರಿಗೂ ನಮಸ್ಕಾರ. ಬಡವರ ಪರವಾಗಿ ಕೆಲಸವನ್ನ ನಾವು ಮಾಡ್ತೇವೆ ಅಂತಕ್ಕಂತಹ ಆಶ್ವಾಸನೆ ನೀಟ್ಟು ಇವತ್ತು ಸರ್ಕಾರ ಜನರಿಗೆ ಮರಳು ಮಾಡಿ ಅಧಿಕಾರಕ್ಕೆ ಬಂತು. ಇವತ್ತು ಅದು ಯಾವ ಮಾತು ಕೊಟ್ಟಿದೀವಿ ಅಂತಕ್ಕಂಥದ್ದನ್ನ ಇವತ್ತು ಸರ್ಕಾರ ಬಹುತೇಕ ಮರ್ತಂತಿದೆ. ಯಾಕಂದ್ರೆ ಇವತ್ತು ಗ್ಯಾರಂಟಿ ಯೋಜನೆಗಳಾಗಿರ್ಬೋದು, ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ DK Shivakumar ಅವರು ಮಾತಾಡ್ತಾರೆ, ನಾವು 2000 ತಿಂಗಳ ತಿಂಗಳ ನಾವು ಕೊಡಲ್ಲ, ನಾವು ನಮಗೆ ಯಾವಾಗ ಅನ್ಸುತ್ತೋ ಅವಾಗ ಕೊಡ್ತೀವಿ ಅಂತಕ್ಕಂಥ ದ್ವಂದ್ವ ನೀತಿ ಹೇಳಿಕೆಯನ್ನ ಕೂಡ ಇವತ್ತು ಕೊಡ್ತಾ ಇರ್ತಕ್ಕಂಥದ್ದು ಗೊತ್ತಿರ್ಬೋದು. ಈಗಾಗಲೇ ಸೂರ್ಯಪಾಪಣ್ಣವರು ಹೇಳಿದ್ರು, ಕೇವಲ ಜನರಿಗೆ ಬಡವರಿಗೋಸ್ಕರವಾಗಿ ತೆರೆದಿರ್ತಕ್ಕಂತಹ ನಮ್ಮ ಜನೌಷಧಿ ಕೇಂದ್ರವನ್ನ ಜನರಿಗೆ ಅನುಕೂಲ ಆಗ್ಲಿ, ಜನರಿಗೋಸ್ಕರ ಉಪಯುಕ್ತವಾಗ್ಲಿ ಅಂತಂತ ಹೇಳಿ ಅವರು ಏನು ಅನುಕೂಲವನ್ನು ಮಾಡ್ಲಿಕ್ಕೆ ಏನ್ ತೆರೆದಿದ್ರು ಔಷಧಿ ಅಂಗಡಿಗಳನ್ನ, ಅಲ್ಲಿ ಕೇವಲ ಹೊರಗಡೆ 10 ರೂಪಾಯಿಗೆ ಸಿಗ್ತಕ್ಕಂಥ ಔಷಧಿ 2 ರೂಪಾಯಿಗೆ ಸಿಗ್ತಕ್ಕಂಥ ವ್ಯವಸ್ಥೆಯನ್ನ ಈ ಸರ್ಕಾರ, ನಮ್ಮ ಸರ್ಕಾರ ಮಾಡಿತ್ತು. ಆದ್ರೆ ಇವತ್ತು ಸರ್ಕಾರ ಇದು ಜನರಿಂದ ಜನರಿಗೆ, ಬಾಯಿಂದ ಬಾಯಿಗೆ ಇದು ಹೋಗುತ್ತೆ, ಇದು ನಮಗೆ ಮಾರಕ ಆಗುತ್ತೆ, ಮುಂದಿನ ಚುನಾವಣೆಗಳಲ್ಲಿ ನಮಗೆ ಬಹಳ ದೊಡ್ಡ ಮಟ್ಟದ ಎಫೆಕ್ಟ್ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರವಾಗಿ ಇವತ್ತು ನಮ್ಮ ಒಂದು ಹುನ್ನಾರವನ್ನು ನಡೆಸಿ ಸರ್ಕಾರಿ ಹಾಸ್ಪಿಟಲ್ ಇರ್ತಕ್ಕಂಥ ಜನೌಷಧಿ ಕೇಂದ್ರವನ್ನ ಮುಚ್ಚಬೇಕು ಅಂತಕ್ಕಂಥ ವ್ಯವಸ್ಥಿತ ಪಿತೂರಿಯನ್ನ ಮಾಡಿ ಇವತ್ತು ಇದನ್ನ ಸಂಚನ್ನ ಮಾಡ್ತಿರ್ತಕ್ಕಂಥದ್ದು ಇವತ್ತು ಬಹಳ ಘೋರ ಅನ್ಯಾಯ. ಇವತ್ತಿಗೆ ಬಡವರಿಗೆ ಸವಲತ್ತನ್ನ, ದೀನದಲಿತರಿಗೆ ಸವಲತ್ತನ್ನ ಕೊಡ್ತೀವಿ ಅಂತ ಹೇಳಿ ಬಂದಿರತಕ್ಕಂತಹ ಸರ್ಕಾರ ಇವತ್ತು ಈ ಮಟ್ಟದ ಅನ್ಯಾಯವನ್ನ ಮಾಡ್ತಿರ್ತಕ್ಕಂಥದ್ದು ಬಹಳ ದೊಡ್ಡ ಅಪರಾಧ ಇದು. ಮುಂದಿನ ದಿವಸಗಳಲ್ಲಿ ನಿಮ್ಮ ಎಲ್ಲ ಚುನಾವಣೆಗಳಲ್ಲಿ ನಿಮಗೆ ದೊಡ್ಡ ಪಾಠ ಮತ್ತು ತಕ್ಕ ಪಾಠವನ್ನ ಜನರು ಕಲಿಸ್ತಾರೆ ಅಂತಕ್ಕಂಥ ಮಾತನ್ನ ಹೇಳ್ತಾ ಈ ಮಾತನ್ನ ದಯವಿಟ್ಟು ನಮಗೆ ಅವಕಾಶ ಮಾಡಿಕೊಟ್ಟಿರೋ ಎಲ್ಲರಿಗೂ.
ಈ ಜನೌಷಧಿ ಕೇಂದ್ರಗಳನ್ನ ಮುಚ್ಚತಕ್ಕಂಥ ಕೆಲಸ ಸರ್ಕಾರ ನಿರ್ಧಾರ ಮಾಡಿರ್ತಕ್ಕಂಥದ್ದು ನಿಜವಾಗ್ಲೂ ಒಂದು ನಾಚಿಕೆಗೇಡಿನ ಸಂಗತಿಯಾಗಿದೆ. ಹಾಗಾಗಿ ಬಡವರಿಗೆ ಮತ್ತೆ ಎಲ್ಲಾ ತರದ ಹಿರಿಯ ರೋಗಿಗಳಿಗೆ ಒಂದು ಅನುಕೂಲ ಆಗ್ತಕ್ಕಂಥ ಜನೌಷಧಿ ಕೇಂದ್ರಗಳನ್ನ ಯಾವುದೇ ಕಾರಣಕ್ಕೂ ಮುಚ್ಚಬಾರ್ದಂತಂದೇಳಿ ಒತ್ತಾಯ ಮಾಡೋದ್ರ ಮುಖಾಂತರವಾಗಿ ಮತ್ತೆ ಜನೌಷಧಿ ಕೇಂದ್ರಗಳನ್ನ ಪುನರಾರಂಭ ಮಾಡಬೇಕು, ಬಡವರಿಗೆ ಮತ್ತೆ ಅನುಕೂಲ ಮಾಡಬೇಕು ಅಂತಂದೇಳಿ ನಾವು ಈ ಒಂದು ಧರಣಿಯಲ್ಲಿ ಒತ್ತಾಯ ಮಾಡೋದ್ರ ಮುಖಾಂತರವಾಗಿ ನಮಗೆ ಮಾತಾಡಕ್ಕೆ ಅವಕಾಶ ಮಾಡಿಕೊಡ್ತಕ್ಕಂಥ ಗೌರವಾನ್ವಿತ ಎಲ್ಲರಿಗೂ ಒಂದ್ಸರಿ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್. ಜನೌಷಧಿ ಕೇಂದ್ರಗಳನ್ನು ಮುಚ್ಚುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ! ಕಾಂಗ್ರೆಸ್ ಸರ್ಕಾರಕ್ಕೆ.
ಒಂದು ಯೋಜನೆ ಆದಂಥ ಜನೌಷಧಿ ಕೇಂದ್ರಗಳನ್ನು ರದ್ದುಪಡಿಸುವಂಥ ಪ್ರಕ್ರಿಯೆಯಲ್ಲಿ ಒಂದು ಭಾಗವಹಿಸಿರುವುದು ದುರಂತವೇ ಸರಿ ನಮ್ಮ ಕರ್ನಾಟಕದಲ್ಲಿ. ಈ ಒಂದು ಜನೌಷಧಿ ಕೇಂದ್ರದಿಂದ ಬಡವರಿಗೂ ಮತ್ತು ದುರ್ಬಲ ವರ್ಗದವರಿಗೂ ಹೃದಯ ಸಂಬಂಧ ಕಾಯಿಲೆಗಳು ಆಗಿರ್ಬೋದು, ಮಾರಣಾಂತಿಕ ಕಾಯಿಲೆಗಳಿಗೆ ಆಗಿರ್ಬೋದು, ಆಮೇಲೆ ಕ್ಯಾನ್ಸರ್ ಪೀಡಿತ ರೋಗಿಗಳಿಗೆ ಆಗಿರ್ಬೋದು, ಅಗ್ಗದ ದರದಲ್ಲಿ ಅವರಿಗೆ ತಿಂಗಳಿಗೆ ಆಗುವಷ್ಟು ಔಷಧಿಗಳನ್ನು ಜನೌಷಧಿ ಕೇಂದ್ರಗಳಿಂದ ಪೂರೈಕೆ ಮಾಡ್ತಿತ್ತು. ಇಂಥ ಒಂದು ಮಾರಣಾಂತಿಕ ಕಾಯಿಲೆಗಳಿಗೆ ಅತಿ ಹೆಚ್ಚು ಜನರು ಜನೌಷಧಿ ಕೇಂದ್ರಗಳಿಗೆ ಮುಖ ಮಾಡಿದಾಗ ಈ ಖಾಸಗಿ ಔಷಧಿ ಮಾರಾಟಗಾರರು ಮತ್ತು ರಾಜ್ಯ ಕಾಂಗ್ರೆಸ್ ಸರ್ಕಾರ ಆ ವರ್ಗದವರನ್ನ ಒಂದು ದುಸ್ಥಿತಿಗೆ ತಲುಪಿಸುವಂತ ಸ್ಥಿತಿಗೆ ನಮ್ಮ ರಾಜ್ಯದಲ್ಲಿದೆ. ಹಾಗಾಗಿ ನಮ್ಮ ಕೂಡ್ಲಿಗಿ ಬಿಜೆಪಿ ಮಂಡಲ ವತಿಯಿಂದ ನಮ್ಮ ರಾಜ್ಯ ಅಧ್ಯಕ್ಷರಾದಂಥ ವಿಜೇಂದ್ರ ಅವರ ಒಂದು ಒತ್ತಾಯ ಮತ್ತು ಆದೇಶದ ಮೇರೆಗೆ ಕೂಡಲೇ ರಾಜ್ಯ ಸರ್ಕಾರವು ಈ ಒಂದು ಜನೌಷಧಿ ಕೇಂದ್ರಗಳನ್ನು ಮುಚ್ಚುವ ಪ್ರಕ್ರಿಯೆಯಿಂದ ಹಿಂಸರಿದು ಬಡವರ ಮತ್ತು ದುರ್ಬಲ ವರ್ಗದವರಿಗೆ ಒಂದು ದಾರಿಯಾಗಿರುವಂಥ ಜನೌಷಧಿ ಕೇಂದ್ರವನ್ನು ಮುಂದುವರಿಸಬೇಕಂತಂದು ನಮ್ಮೆಲ್ಲ ಕಾರ್ಯಕರ್ತರ ಪರವಾಗಿ ಈ ಸರ್ಕಾರನ ಕೂಡಲೇ ಒತ್ತಾಯ ಮಾಡ್ತಾ ಈ ಒಂದು ಧರಣಿ ಕಾರ್ಯಕ್ರಮದಲ್ಲಿ ಮಾತಾಡಲು ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ.
ಮಂಜುನಾಥ್ ಅವರೇ, ಕಾರ್ಯದರ್ಶಿ ಆದಂಥ ಪವಿತ್ರಬಾಯಿ ಅವರೇ, ನಿಕಟಪೂರ್ವ SC Morcha ಪ್ರಧಾನ ಕಾರ್ಯದರ್ಶಿ ಜಿಲ್ಲಾ ಆದಂಥ ದುರ್ಗೇಶ್ ಅವರೇ, ಯುವ ಮೋರ್ಚಾ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಆದಂಥ ಸಚಿನ್ ಅವರೇ, ಮಂಡಲ ಯುವ ಮೋರ್ಚಾ ಪ್ರಧಾನ ಕಾರ್ಯದರ್ಶಿ ಭರತ್ ರಾಮ್ ಅವರೇ.